ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ, ಪ್ರಿಯಾಂಕಾ ಯೋಗಶಾಲಾ ಈ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಒತ್ತಡ ನಿವಾರಣೆಗೋಸ್ಕರ ಮತ್ತೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಹೆಚ್ಚು ಮಾಡಲಿಕ್ಕೆ ಹಾಗೂ ಮನಸ್ಸಿನ ಶಾಂತಿಗೆ ಒಂದು ಅದ್ಭುತವಾದ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ಲಿಕ್ಕಿದ್ದೇವೆ. ಅದರ ಹೆಸರು ಮುದ್ರಾ ನಾದ ಸಹಿತ ಪ್ರಾಣಾಯಾಮ. ಈ ಹೆಸರಿನಲ್ಲಿ ಇದೆ ಸ್ನೇಹಿತರೆ, ನೋಡಿ, ಮುದ್ರೆ ಮತ್ತೆ ನಾದ ಈ ಎರಡು ಜಾಯಿನ್ ಮಾಡಿ ನಾವೊಂದು ಪ್ರಾಣಾಯಾಮವನ್ನು ಮಾಡ್ಲಿಕ್ಕಿದ್ದೇವೆ. ಮುದ್ರೆ ಅಂತ ಹೇಳಿದ್ರೆ ನಾವು ಹಸ್ತದಿಂದ ಮಾಡಲ್ಪಡುವಂತಹ ಒಂದು ಸಂಕೇತವನ್ನು ನಾವು ಮುದ್ರೆ ಅಂತ ಹೇಳ್ತೇವೆ. ಹಾಗೆ ನಾದ, ನಾದ ಅಂತ ಹೇಳಿದ್ರೆ ನಮ್ಗೆ ಗೊತ್ತುಂಟು, ಸ್ವರ ಅಥವಾ ಧ್ವನಿ. ಬೇರೆ ಬೇರೆ ಮುದ್ರೆ ಹಾಗೂ ಬೇರೆ ಬೇರೆ ಧ್ವನಿಯನ್ನು ನಾವು ಜಾಯಿನ್ ಮಾಡಿ ಒಂದು ಅದ್ಭುತವಾದ ಮನಸ್ಸಿಗೆ ಶಾಂತಿ ಕೊಡುವಂತಹ ಒಂದು ಪ್ರಾಣಾಯಾಮವನ್ನು ನಾವು ಈ ದಿನ ಅಭ್ಯಾಸ ಮಾಡ್ಲಿಕ್ಕಿದ್ದೇವೆ. ಈ ಪ್ರಾಣಾಯಾಮವನ್ನು ಮಾಡಲು ನಾವು ಯಾವುದೇ ಒಂದು ಆ ಆಸನದಲ್ಲಿ, ಸುಖಾಸನ ಅಥವಾ ವಜ್ರಾಸನದಲ್ಲಿ, ಪದ್ಮಾಸನದಲ್ಲಿ ಕುಳಿತುಕೊಳ್ಬಹುದು. ನಿಮ್ಗೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ರೆ ನೀವು ವಜ್ರಾಸನದಲ್ಲಿ ಈ ರೀತಿಯಾಗಿ ಕುಳಿತುಕೊಳ್ಳಿ, ಬೆನ್ನನ್ನು ಮತ್ತೆ ಕುತ್ತಿಗೆಯನ್ನು ನೇರವಾಗಿರಿಸಿ. ಅದೇ ನಿಮ್ಗೆ ಈ ರೀತಿಯಲ್ಲಿ ಮಾ ಕುತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಆದ್ರೆ ನೀವು ಸುಖಾಸನದಲ್ಲಿ ಕೂಡ ಕುಳಿತುಕೊಳ್ಬಹುದು. ಆರಾಮದಾಯಕವಾಗಿ ಕುಳಿತುಕೊಳ್ಳುವಂತಹ ಆಸನ ಸುಖಾಸನ, ಅಥವಾ ಸಿದ್ಧಾಸನದಲ್ಲಿ ಕುಳಿತುಕೊಳ್ಬಹುದು ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಬಹುದು. ಆದ್ರೆ ಈ ಪ್ರಾಣಾಯಾಮ ಅಥವಾ ಯಾವುದೇ ಪ್ರಾಣಾಯಾಮ ಮಾಡ್ಬೇಕಾದ್ರೆ ನಾವೊಂದು ನೆನಪಿನಲ್ಲಿ ಇಟ್ಕೊಳ್ಬೇಕಾದಂತಹ ಅಂಶ ಅಂತ ಹೇಳಿದ್ರೆ ಕುತ್ತಿಗೆ ಮತ್ತು ಬೆನ್ನನ್ನು ನೇರವಾಗಿರ್ಬೇಕು. ಕುತ್ತಿಗೆ ಬೆನ್ನನ್ನು ನೇರವಾಗಿರಿಸಿ ಎರಡು ಹಸ್ತಗಳನ್ನು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ. ಚಿನ್ಮುದ್ರೆ ಅಂತ ಹೇಳಿದ್ರೆ ನಿಮ್ಮ ತೋರು ಬೆರಳನ್ನು ಮತ್ತು ಹೆಬ್ಬೆರಳನ್ನು ಸೇರಿಸಿ ಅದನ್ನು ನಾವು ತೊಡೆಯ ಮೂಲದಲ್ಲಿ ಇಟ್ಕೊಳ್ಬೇಕು. ಇದು ನಮ್ಮ ತೊಡೆಯ ಮೂಲ ಅಂತ ಹೇಳಿದ್ರೆ ಕಾಲು ಮತ್ತೆ ಇಲ್ಲಿ ಆ ನಿಮ್ಮ ಮೇಲಿನ ಬಾಡಿ ಪಾರ್ಟ್ ಜಾಯಿನ್ ಆಗುವಲ್ಲಿ, ಹಿಪ್ ಜಾಯಿಂಟ್ ಹೇಳ್ತೇವಲ್ಲ, ಅಲ್ಲಿ ತೊಡೆಯ ಮೂಲ ಅಲ್ಲಿ ಇಟ್ಕೊಳ್ಬೇಕು. ಕುತ್ತಿಗೆ ಬೆನ್ನು ನೇರವಾಗಿರ್ಲಿ. ಮೊದಲಿಗೆ ಕಣ್ಣನ್ನು ನಿಧಾನವಾಗಿ ಮುಚ್ಚಿ ಹಾಗೆ ದೀರ್ಘವಾಗಿ ಉಸಿರನ್ನು ತಕೊಳ್ಳಿ. ಉಸಿರನ್ನು ಬಿಡ್ತಾ ನಾವು ಅಕಾರದ ಉಚ್ಚಾರವನ್ನು ಮಾಡುವಂಥದ್ದು. ಉದರ ಭಾಗ, ಹೊಟ್ಟೆಯ ಭಾಗವನ್ನು ಗಮನಿಸುತ್ತಾ ನಾವು ಅಕಾರದ ಉಚ್ಚಾರವನ್ನು ಮಾಡೋಣ. ಇದನ್ನು ನಾವು ಮೂರು ಬಾರಿ ಪ್ರಾಕ್ಟೀಸ್ ಮಾಡೋಣ ಸ್ನೇಹಿತರೆ. ಮೊದಲಿಗೆ ಬೇಕಿದ್ರೆ ಮೊದಲಿನ ಬಾರಿ ನೀವು ಯಾವ ರೀತಿಯಲ್ಲಿ ಮಾಡೋದು ಅಂತ ನೋಡ್ಕೊಳ್ಳಿ, ಮತ್ತೆರಡು ಬಾರಿ ನನ್ನೊಂದಿಗೆ ಮಾಡಿ. ಉಸಿರನ್ನು ಒಳಗೆ ತಗೊಳ್ಳಿ ದೀರ್ಘವಾಗಿ. ಆ ಮತ್ತೊಮ್ಮೆ ಉಸಿರನ್ನು ತಗೊಳ್ಳಿ. ಆ ಮತ್ತೊಮ್ಮೆ ದೀರ್ಘವಾದ ಉಸಿರಾಟ. ಉಸಿರನ್ನು ಒಳಗೆ ತಗೊಳ್ಳಿ, ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಆಕಾರ. ಆ ನೋಡಿದ್ವಲ್ಲ ಸ್ನೇಹಿತರೆ, ಈಗ ಉದರ ಭಾಗವನ್ನು ನಾವು ಗಮನಿಸುತ್ತಾ ಅಕಾರವನ್ನು ಹೇಳಿದ್ವಿ. ಇದು ಚಿನ್ ಚಿನ್ಮುದ್ರೆಯೊಂದಿಗೆ. ಈಗ ಉಳಿದ ಬೆರಳು, ಈ ಬೆರಳುಗಳನ್ನೆಲ್ಲ ಫೋಲ್ಡ್ ಮಾಡಿ, ಇದು ಚಿನ್ಮಯ ಮುದ್ರೆ. ಈ ಚಿನ್ಮಯ ಮುದ್ರೆಯನ್ನು ಪುನಃ ಮತ್ತೊಮ್ಮೆ ನಾವು ತೊಡೆಯ ಮೂಲದಲ್ಲಿರಿಸಿ ಉರ ಭಾಗವನ್ನು ಗಮನಿಸುತ್ತಾ ನಾವು ಉಕಾರವನ್ನು ಉಚ್ಚಾರ ಮಾಡಬೇಕು. ಇನ್ಹೇಲ್ ಮಾಡಬೇಕು, ಎಕ್ಸೇಲ್ ಮಾಡ್ತಾ ಉಕಾರವನ್ನು ಉಚ್ಚಾರ ಮಾಡಬೇಕು. ಉಚ್ಚಾರ ಮಾಡ್ತಾ ಮಾಡ್ತಾ ನಿಮ್ಮ ಹೊಟ್ಟೆಯಲ್ಲಿರುವ ಸಂಪೂರ್ಣ ಗಾಳಿಯನ್ನು ನಾವು ಹೊರ ಹಾಕ್ಬೇಕು. ಈಗ ಹೇಗೆ ಮಾಡೋದಂತ ಅಭ್ಯಾಸ ಮಾಡೋಣ. ಓ ನಾವು ಈ ಅಭ್ಯಾಸದಲ್ಲಿ ಎದೆಯ ಭಾಗ, ಉರ ಭಾಗವನ್ನು ಗಮನಿಸುತ್ತಾ ಈ ಪ್ರಾಣಾಯಾಮವನ್ನು ಮಾಡುತ್ತೇವೆ. ಮತ್ತೊಮ್ಮೆ ಉಸಿರನ್ನೊಳಗೆ ತಗೊಳ್ಳಿ. ಓ ಸ್ವಲ್ಪ ಸಮಯ ಮೌನದಲ್ಲಿ ಅಲ್ಲೇ ಇರಿ. ಮನಸ್ಸು ಶಾಂತವಾಗ್ತಾ ಇದೆ, ಗಮನಿಸಿ. ಈಗ ನೆಕ್ಸ್ಟ್ ಆದಿಮುದ್ರೆ. ಆದಿಮುದ್ರೆ ಅಂತ ಹೇಳಿದ್ರೆ ಹೆಬ್ಬೆರಳನ್ನು ಒಳ ಹಾಕಿ ಅದರ ಮೇಲೆ ಉಳಿದ ಬೆರಳುಗಳನ್ನು ಇಟ್ಕೊಳ್ಳಿ. ಆ ಹಾಗೆ ಆ ಆದಿಮುದ್ರೆಯನ್ನು ಮತ್ತೊಮ್ಮೆ ತೊಡೆಯ ಮೂಲದಲ್ಲಿರಿಸಿ. ಈಗ ಗ್ರೀವ ಭಾಗ ಅಂತ ಹೇಳಿದ್ರೆ ನಮ್ಮ ಭುಜದ ಮೇಲಿನ ಭಾಗವನ್ನು ಗಮನಿಸುತ್ತಾ ಮಕಾರ. ಹಾಗೆ ಎಲ್ಲದರಲ್ಲಿ ಎಲ್ಲಾ ಒಂದು ಸ್ವರಗಳಲ್ಲಿ ಅದೇ ರೀತಿಯಲ್ಲಿ ಉಸಿರನ್ನು ಒಳಗೆ ತಕೊಳ್ಬೇಕು. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಹಾಕ್ತಾ ನಾವು ಉಚ್ಚಾರ, ಸ್ವರಗಳ ಉಚ್ಚಾರವನ್ನು ಮಾಡುವಂಥದ್ದು. ಈಗ ನಾವು ಉಸಿರನ್ನು ಒಳಗೆ ತಕೊಳ್ಳೋಣ. ಮತ್ತೊಮ್ಮೆ ಇನ್ಹೇಲ್, ಮತ್ತೊಮ್ಮೆ ಉಸಿರನ್ನೊಳಗೆ ತಕೊಳ್ಳಿ.
ಯಾವ ಭಾಗದಲ್ಲಿ ವೈಬ್ರೇಷನ್ ಆಗ್ತಾ ಉಂಟು, ದೇಹದ ಯಾವ ಭಾಗದಲ್ಲಿ ನೀವು ಇದನ್ನು ಫೀಲ್ ಮಾಡ್ಬೋದು. ಕಣ್ಣು ಮುಚ್ಚೇ ಇರಲಿ, ಗಮನಿಸ್ತಾ ಇರಿ. ನಾರ್ಮಲ್ ಬ್ರೀದಿಂಗ್, ಸಹಜವಾಗಿ ಉಸಿರಾಡಿ. ಈಗ ಅದೇ ಮುದ್ರೆ, ಆದಿ ಮುದ್ರೆ ಹೇಳಿದ್ದೇನೆ, ಅದೇ ಮುದ್ರೆಯನ್ನು ನಾವು ಮೇಲ್ಮುಖವಾಗಿ ಇಟ್ಕೊಳ್ಳುವಂಥದ್ದು. ಇದನ್ನು ನಾವು ಬ್ರಹ್ಮ ಮುದ್ರೆ ಅಂತ ಹೇಳ್ತೇವೆ. ಬ್ರಹ್ಮ ಮುದ್ರೆ ಮಾಡಿ ಈಗ ಸಂಪೂರ್ಣವಾಗಿ ನಾವು ಅಕಾರ ಮಾಡಿದ್ವಿ, ಉಕಾರ ಮಾಡಿದ್ವಿ, ಮಕಾರ ಮಾಡಿದ್ವಿ. ಈಗ ಅಕಾರ, ಉಕಾರ, ಮಕಾರ ಎಲ್ಲವನ್ನು ಸಂಪೂರ್ಣವಾಗಿ ಜೋಡಿಸಿ ಓಂಕಾರವನ್ನು ಉಚ್ಚಾರ ಮಾಡೋಣ. ದೀರ್ಘವಾಗಿ ಉಸಿರನ್ನೊಮ್ಮೆ ಒಳಕ್ಕೆ ತಕೊಳ್ಳಿ. ಓ ಓ. ಮತ್ತೊಮ್ಮೆ ಇನ್ಹೇಲ್, ಎಕ್ಸ್ಹೇಲ್ ಮಾಡ್ತಾ ಓಂಕಾರ. ಓ. ಸಹಜ ಉಸಿರಾಟ, ನಾರ್ಮಲ್ ಬ್ರೀದಿಂಗ್. ಎಡಹಸ್ತದ ಮೇಲೆ ಬಲಹಸ್ತವನ್ನಿಟ್ಕೊಳ್ಳಿ. ಧ್ಯಾನ. ಕೇವಲ ಉಸಿರಾಟವನ್ನೇ ಗಮನಿಸಿ. ಮನಸ್ಸಿನಲ್ಲಿ ಯಾವುದೇ ಆಲೋಚನೆ ಬೇಡ. ಮನಸ್ಸು ಬೇರೆಲ್ಲೋ ಕಡೆ ತಿರುಗಿದರೆ ಮತ್ತೆ ಅದನ್ನು ಉಸಿರಾಟದ ಕಡೆ ತೆಗೆದುಕೊಂಡು ಬನ್ನಿ. ಮನಸ್ಸು ಶಾಂತವಾಗುತ್ತಾ ಇದೆ. ಕಣ್ಣುಗಳು ಮೃದುವಾಗಿ ಮುಚ್ಚಿರಲಿ. ಹಣೆಯಲ್ಲಿ ನೆರಿಗೆ ಬೇಡ. ಕೇವಲ ಉಸಿರಾಟವನ್ನೇ ಗಮನಿಸಿ.
ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿ ಕಣ್ಣಿಗೆ ಶಾಖವನ್ನು ಕೊಡಿ. ಅಲ್ಲೇ ಮುಚ್ಚಿದ ಹಸ್ತದೊಳಗೆ ಕಣ್ಣನ್ನು ಮುಚ್ಚೋದು ತೆರೆಯೋದು ಮಾಡಿ. ಮತ್ತೊಮ್ಮೆ ಎರಡೂ ಹಸ್ತಗಳನ್ನು ಚೆನ್ನಾಗಿ ಉಜ್ಜಿ ಇಡೀ ಮುಖಕ್ಕೆ ಶಾಖವನ್ನು ಕೊಡಿ. ಮತ್ತೊಮ್ಮೆ ಎರಡೂ ಹಸ್ತವನ್ನು ಚೆನ್ನಾಗಿ ಉಜ್ಜಿ ಮುಖಕ್ಕೆ ಹಾಗೂ ಕುತ್ತಿಗೆಗೆ ಕೈಗಳಿಗೆ ಶಾಖವನ್ನು ಕೊಡಿ. ಹಾಗೆ ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡಿ. ನೋಡಿದ್ವಲ್ಲ ಸ್ನೇಹಿತರೆ, ಈ ದಿನ ನಾವು ಯಾವ ರೀತಿಯಲ್ಲಿ ಮುದ್ರಾನಾದ ಸಹಿತ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದು ಅಂತ. ದಿನನಿತ್ಯ ನೀವು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ ಇಡೀ ದಿನ ನೀವು ಸಕಾರಾತ್ಮಕ ಆಲೋಚನೆಗಳನ್ನೇ ಮಾಡ್ತೀರಿ ಅಂತ ಹೇಳಿದ್ರೆ ಪಾಸಿಟಿವ್ ಥಾಟ್ಸೇ ನಿಮ್ಗೆ ಬರ್ತದೆ. ಹಾಗೆ ಕಾನ್ಸಂಟ್ರೇಷನ್, ಯಾವುದೇ ಮಕ್ಕಳಿಗಾದ್ರೆ ಓದೋದ್ರಲ್ಲಿ ಕಾನ್ಸಂಟ್ರೇಷನ್, ದೊಡ್ಡವರಿಗಾದ್ರೆ ಕೆಲಸದಲ್ಲಿ ಕಾನ್ಸಂಟ್ರೇಷನ್, ನೀವು ಯಾವ ಕೆಲಸ ಮಾಡ್ತೀರಾ ಅದರಲ್ಲಿ ಕಾನ್ಸಂಟ್ರೇಷನ್ ಸಿಗ್ತದೆ. ಹಾಗೆ ಮನಸ್ಸಿಗೆ ಶಾಂತಿ ಕೂಡ ಸಿಗ್ತದೆ. ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.